What's up guys, ನಾನು ಸೋಮಶೇಖರ್. ಫ್ರೆಂಡ್ಸ್, ಮತ್ತೊಮ್ಮೆ ಸ್ವಾಗತ ನಮ್ಮ ಹೊಸ ವ್ಲಾಗ್ ವಿಡಿಯೋನಲ್ಲಿ. ಸೊ ಫ್ರೆಂಡ್ಸ್, ನಾನು ಫಾರ್ಮ್ಗೆ ಬಂದಿದ್ದೀನಿ. ಸೊ ದ್ರಾಕ್ಷಿ ಎಲ್ಲ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲೆ ಇದೆ, ನಿಮಗೆ ಕಾಣಿಸಲ್ಲ. ಸೊ ನಮ್ಮ ಹೊಲ ಸುತ್ತಾಡೋಣ ಇವತ್ತು. ದ್ರಾಕ್ಷಿ ಬಾಗ ಬಾಗ ಐತ ದಾರ ಅಂತಾರೆ ನೀವು. ಸೊ ಸುತ್ತಾಡೋಣ ಅಂತ, ಯಾವ ರೀತಿ ನಾವು ದ್ರಾಕ್ಷಿ ಬೆಳೆಸ್ತೀವಿ, ಯಾವ್ಯಾವ ಕ್ವಾಲಿಟಿನ ಬೆಳೆಸ್ತೀವಿ, ಸ್ವಲ್ಪ ನಿಮಗೆ ಸುತ್ತಾಡಿ ತೋರಿಸ್ಕೊಡ್ತೀನಿ ದ್ರಾಕ್ಷಿ ಯಾವ ರೀತಿ ಅಂತ. ಸೊ ಫ್ರೆಂಡ್ಸ್, ನೀವೇನಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಟ್ರ್ಯಾಕ್ಟ್ರಲ್ಲಿಂದ ಬರ್ತಾ ಇದೆ. ಸೊ ಈ ರೀತಿಯಾಗಿ ನಿಮಗೆ ಈ ಒಂದು ಗಟ್ಟುಗಳನ್ನ ಮಾಡಿಕೊಡತ್ತೆ. ಸೊ ಗೈಸ್, ನಾನು ಹೇಳಕ್ಕೆ ಬಯಸಿದೇನಪ್ಪ ಅಂತ ಅಂದರೆ, ನಮ್ಮ ಭಾರತದಲ್ಲಿ ಒಂದು ಹಲವಾರು ಕೃಷಿ ಮಷಿನರಿಗಳನ್ನ ನೋಡ್ತಾ ಇದ್ದೀವಿ, ಬೇರೆ ಬೇರೆ ಒಂದು ಹೊಸ ಟೆಕ್ನಾಲಜಿನ ಕೂಡ ನೋಡ್ತಾ ಇದ್ವಿ. ಒಂದು ಸ್ಪ್ರೇಯರ್ ಮಷಿನ್ ಆಗಿರಲಿ, ಟ್ರ್ಯಾಕ್ಟರ್ ಆಗಿರಲಿ, ಬೇರೆ ಒಂದು ಯಾವುದೇ ಮಷಿನರಿ ಆಗಿರಲಿ. But as compare to Italy ಆಗಿರಲಿ, ಇಸ್ರೇಲ್ ಆಗಿರಲಿ, ಅಮೇರಿಕಾ ಆಗಿರಲಿ, ಸೊ ಇಲ್ಲಿಂದ ನಾವು ತುಂಬ ಮೆಟೀರಿಯಲ್ಸ್ನ ನಾವೇ ಸ್ವತಃ ನಮ್ಮ ಹೊಲದಲ್ಲಿ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿನ ಟೆಕ್ನಾಲಜಿ ಎಷ್ಟೊಂದು ಮುಂದಿದೆ ನೀವೇ ಗೆಸ್ ಮಾಡ್ಕೋಬೋದು. ಸೊ ಗೈಸ್, ಇಷ್ಟೇ ಅಲ್ಲದೆ ನಾವು ಯೂಸ್ ಮಾಡ್ತಾ ಇರುವಂಥ ಒಂದು ಟ್ರ್ಯಾಕ್ಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಆ ಒಂದು ಜಗಳದ ಗಟ್ಟುಗಳೇನಿತ್ತು ಅದನ್ನು ನಾವು ಈ ರೀತಿಯಾಗಿ ಈ ಒಂದು ಮರದ ಅಕ್ಕಪಕ್ಕ ಹಾಕ್ತೀವಿ. ಇದೆಲ್ಲ ನೋಡ್ಬೋದು ನೀವು ಇಲ್ಲಿಂದ ಯಾವ ರೀತಿ ಇದು ಕ್ಲೀನ್ ಮತ್ತು ಇನ್ನೂ ಕೋಲ್ಡ್ ಇದೆ, ಯಾರು ತುಂಬ ಕೋಲ್ಡ್ ಇದೆ ಇಲ್ಲಿ. ಸೊ ಇಲ್ಲಿ ಹನಿ ನೀರಾವರಿ ಪದ್ಧತಿನ ಮಾಡಿರ್ತೀವಿ ನಾವು ದ್ರಾಕ್ಷಿಗೆ. ಜಾಸ್ತಿ ನೀರು ಬೇಕಾಗಿರಲ್ಲ ದ್ರಾಕ್ಷಿಗೆ. ಸೊ ಹೀಗಾಗಿ ಡ್ರೈ ಏರಿಯಾನಲ್ಲಿ ಜಾಸ್ತಿ ಬೆಳೆಯುತ್ತೆ ದ್ರಾಕ್ಷಿ. ಬಟ್ ನಮ್ದು ಡ್ರೈ ಏರಿಯಾ ಎಲ್ಲ, ನಾವು ನದಿ ಪಕ್ಕನೇ ಇದೀವಿ. ನಮ್ಮ ಏರಿಯಾ ಇಲ್ಲಿಂದ 2 ಕಿಲೋಮೀಟರ್ ನದಿ ಸಿಗತ್ತೆ. ಸೊ ಯಾವ ರೀತಿ ಒದ್ದೆ ಇದೆ ನೋಡಿ, ಇನ್ನು ಇದು ಸಾಫ್ಟ್ ಆಗಿ ಮತ್ತೆ ಯಾವ ರೀತಿ ನಿಮಗೆ ಮಣ್ಣಿಲ್ಲಿಂದ ಕಾಣಿಸುತ್ತೆ. ಒಂದು ಸೆಕೆಂಡ್, ನೀವು ಇಲ್ಲಿಂದ ನೋಡ್ಕೋಬೋದು. ರಸಗೊಬ್ಬರ ಸೇಮ್ ಅದೇ ಇರುತ್ತೆ. ಮತ್ತು ಇಲ್ಲಿಂದ ಒಳಗಡೆ ಇದ್ರ ಒಳಗಡೆ ತುಂಬ ಕೋಲ್ಡ್ ಇರುತ್ತೆ. ಮತ್ತು ಮೇನ್ ಕಾರಣಪ್ಪ ಅಂತಂದರೆ ಒಂದು ಕಸ ಬರಲ್ಲ, ಎರಡನೇದಾಗಿ ಇದು ಇಲ್ಲೇ ಕೊಳೆತು ಕಥ ಆಗತ್ತೆ. ಇದಕ್ಕೆ ರಾಸಾಯನಿಕ ಗೊಬ್ಬರ ಆಗಿ ಇಲ್ಲೇ ಉಳ್ಕೊಂಡು ಬಿಡುತ್ತೆ. ಫ್ರೆಂಡ್ಸ್, ಇವಾಗ ಗ್ರಾಫ್ಟಿಂಗ್ನ ನಿಮಗೆ ತೋರಿಸ್ಕೊಡ್ತೀನಿ. ಗ್ರಾಫ್ಟಿಂಗ್ ಅಂದರೆ ನಿಮ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ ಅನ್ಕೋತೀನಿ. ಸೊ ಅದಕ್ಕೆ ನಾವು ನಾರ್ಮಲ್ ಆಗಿ ಕಣ್ ತುಂಬೋದು ಅಂತೀವಿ. ಸೊ ಇದು ನಾರ್ಮಲ್ ಆಗಿ ಒಂದು ಸಸಿ. ಇವಾಗ ಇದೊಂದು ಗ್ರಾಫ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಇದೊಂದು ನಾರ್ಮಲ್ ದ್ರಾಕ್ಷಿ ಸಸಿ ಅಂತ ಇರುತ್ತೆ. ಸೊ ಇದಕ್ಕೆ ನಾವು ಇಲ್ಲಿಂದ ಕಣ್ ತುಂಬಬೇಕಾಗತ್ತೆ. ಇದನ್ನ ಒಂದು ಕಾಂಡ ದಪ್ಪ ಆದ ನಂತರ ಇಲ್ಲಿಂದ ಬೇರೆ ಇವಾಗ ದ್ರಾಕ್ಷಿ ಬೆಳೆ ಬಂದಿದೆ ನೋಡಿ. ದ್ರಾಕ್ಷಿನಲ್ಲಿ ಕೂಡ ಬೇರೆ ಬೇರೆ ವೆರೈಟಿ ಇರುತ್ತೆ. ಬ್ಲ್ಯಾಕ್ ಆಗಿರಲಿ, ಮಾಣಿಕ್ ಚಮ್ಮನ್, ಸೋನಾಕ, ತಾಶ್ ಗಣೇಶ್, ಇದೇ ರೀತಿ ಹಲವಾರು ಬ್ರ್ಯಾಂಡ್ಸ್ ಇದೆ ಶರದೆಲ್ಲ. ಸೊ ಇದು ನಾವು ವೈಟ್ ಗ್ರೇಪ್ಸ್ನ ಮಾಡ್ಕೊಂಡಿದ್ದೀವಿ. ಸೊ ಇದು ಮಾಣಿಕ್ ಚಮನ್ ಅಂತ ಬ್ರ್ಯಾಂಡ್ ಇದ್ರದ್ದು. ಸೊ ಇಲ್ಲಿ ಏನು ಮಾಡಬೇಕಾಗತ್ತೆ, ಇದನ್ನು ಕಟ್ ಮಾಡಿಬಿಟ್ಟು ಅದರ ಒಂದು ಸಸಿ ಏನಿರುತ್ತೆ ಅದನ್ನು ಚೂಪಾಗಿ ಕಟ್ ಮಾಡಿ ಈ ರೀತಿಯಾಗಿ ಇದನ್ನು ಒಳಗಡೆ ಫಿಕ್ಸ್ ಮಾಡಿ ನಂತರ ಇದ್ರ ಮೇಲೆ ಟೇಪ್ ಸುತ್ತೀವಿ.
ಟೇಪ್ ಸುತ್ತದ 21ನೇ ದಿನಕ್ಕೆ ಇದು ಚಿಗುರು ಒಡೆದು ಬರುತ್ತೆ. ಇಲ್ಲಿಂದ ಇದರ ಒಂದು ಪವರ್ ಸಹಾಯದಿಂದ ಅಲ್ಲಿ ಮೇಲೆ ಚಿಗುರು ಒಡೆದು ಬರುತ್ತೆ. ಸೊ ಒಡೆದು ಟೋಟಲ್ ಆಗಿ ನೀವು ನೋಡ್ಬೋದು ಎಷ್ಟೊಂದು ಬೆಳ್ಳಿ ಇವಾಗ ಅಲ್ಲಿಂದ ಇಲ್ಲಿವರೆಗೆ ಬೆಳ್ಕೊಂಡಿದೆ. ಇನ್ನು ಇದೇ ಬಳ್ಳಿ ಆಕಾರದಲ್ಲಿ ಬರುತ್ತೆ, ಇದು ಮರದ ಆಕಾರದಲ್ಲಿ ಬರಲ್ಲ. ಇದಕ್ಕೆ ಶೇಪ್ ನಾವು ಕೊಡಬೇಕಾಗತ್ತೆ. ಶೇಪ್ ಕೊಟ್ಟ ನಂತರ ಮೇಲೆ ಇದು ಕನೆಕ್ಟ್ ಆಗಿ ಇದೇ ರೀತಿ ಈ ಒಂದು ತಾರ್ ಏನಿದೆ ಇದ್ರ ಮೇಲೆ ಸೆಟಪ್ ಆಗಿಬಿಡತ್ತೆ. ಸೊ ಫ್ರೆಂಡ್ಸ್, ಇದು ನಮ್ಮ ಹೊಸ ದ್ರಾಕ್ಷಿ ಅಂತ ಹಾಕ್ಬೋದು. ಇದು ಇನ್ನೂ ಬೆಳೀತಾ ಇದೆ. ಸೊ ನಿಮಗೆಲ್ಲ ಗ್ರಾಫ್ಟಿಂಗ್ ಎಲ್ಲ ತೋರಿಸ್ಕೊಟ್ಟೆ. ಸೊ ಮಧ್ಯದಲ್ಲಿ ಇಲ್ಲಿಂದ ಕಡಲೆನ ಹಾಕಿದೀವಿ. ಕಡಲೆ ಅಂದರೆ ಕಡಲೆ ಬೀಜ ಅನ್ಕೊಳ್ತೀವಿ ನೀವು, ಆದರೆ ಆ ರೀತಿ ಅಲ್ಲ. ಸೊ ಬಜ್ಜಿ ಎಲ್ಲ ಮಾಡ್ತೀವಿ ನೋಡಿ, ಆ ಒಂದು ಕಡಲೆ ಇದು. ಸೊ ನೋಡ್ಕೋಬೋದು ನೀವು ಇಲ್ಲಿಂದ. ಸೊ ಈ ರೀತಿಯಾಗಿ ಮಧ್ಯ ಮಧ್ಯದಲ್ಲಿ ನಾವು ಬೇರೆ ಬೇರೆ ಇಲ್ಲಿಂದ ಬೆಳೆನ ಕೂಡ ಬೆಳೆದೀವಿ. ಶೇಂಗಾ ಹಾಕಿದ್ವಿ, ಮೆಣಸು ಹಾಕಿದ್ವಿ. ಸೊ ಎಲ್ಲ ಒಂದೊಂದು ಸಲ ಬೆಳೆನ ತಗೊಂಡಿದ್ವಿ. ಸೊ ಮಧ್ಯದಲ್ಲಿ ಟೈಮ್ ಏನು ವೇಸ್ಟ್ ಆಗುತ್ತೆ, ಆದರೆ ನಮಗೆ ಇಲ್ಲಿಂದ ಬೆಳೆ ಕೂಡ ಸಿಗುತ್ತೆ. ಸೊ ಇದಷ್ಟು 2 ಎಕರೆಯಿಂದ ಮತ್ತೆ ಹೊಸದಾಗಿ ಹಾಕಿದ್ವಿ. ಅಲ್ಲಿ ಕೂಡ ಮುಂದೆ ಕಡಲೆ ಇದೆ, ಕಾಣಿಸ್ತಾ ಇರ್ಬೋದು. ಸೊ ಇದು ನಮ್ಮ ಕೆರೆ. ಸೈಡ್ಗೆಲ್ಲ ಕ್ಲೀನಿಂಗ್ ಮೇಂಟೈನ್ ಮಾಡಲ್ಲ, ಜಾಸ್ತಿ ನರಿ ನಾಯಿ ಎಲ್ಲ ನುಗ್ತವೆ, ಅದಕ್ಕೆ ಈ ರೀತಿಯಾಗಿ ನಾವೇ ಒಂದು ಗೇಟ್ನ ಮಾಡ್ಕೊಂಡಿದ್ವಿ. ಸೊ ನೀರೆಲ್ಲ ಫುಲ್ ಇದೆ, ಆ ಈಜಕ್ಕೆಲ್ಲ ಬರ್ತೀವಿ ನಾವು ಬೇಸಿಗೆ ಕಾಲದಲ್ಲಿ. ಸದ್ಯಕ್ಕೆ ಏನಾಗಲ್ಲ, ತುಂಬ ಕೋಲ್ಡ್ ನೀರಿರುತ್ತೆ, ಕೆರೆ ಫುಲ್ ಇದೆ. ಇನ್ನು ಇದು ನಮ್ಮ ಗ್ಯಾರೇಜ್ ಯಾರ್. ನಾನು ಲಾಸ್ಟ್ ಟೈಮೆಲ್ಲ ಅನ್ಬಾಕ್ಸಿಂಗ್ ವಿಡಿಯೋ ಮಾಡೋಕ್ಕೆ ಇಲ್ಲೇ ಬರ್ತಾ ಇದ್ದೆ. ನಮ್ಮಪ್ಪ ಎಲ್ಲ ಅಕ್ಕಿ ಎಲ್ಲ ಲಾಕ್ ಮಾಡ್ಕೊಂಡು ಹೋಗೋ ನೋಡಿ, ಯಾವ ಪರಿ ಹೆವಿ ಕೀ ಹಾಕಿದ್ದಾರೆ ನೋಡಿ ಒಂದ್ಸಲ. ಸೊ ಇದು ನಮ್ಮ ಟ್ರ್ಯಾಕ್ಟರ್ ಗ್ಯಾರೇಜ್. ಮೇ ಬಿ ಒಳಗಡೆ ಟ್ರ್ಯಾಕ್ಟರ್ ಇದೆ, ನಿಮಗೆ ಟ್ರ್ಯಾಕ್ಟರ್ ತೋರಿಸ್ತಾ ಇದೆ. ನೋಡ್ರಪ್ಪ ನನ್ನ ಬ್ರ್ಯಾಂಡ್ ಶೂ ಯಾವ ರೀತಿ ಆಗಿದೆ, ಏನು ಹಾಲಾತಾಗಿದೆ ಫಾರ್ಮ್ನಲ್ಲಿ. ಇದನ್ನು ಬೇರೆ ಎಲ್ಲರೂ ಯೂಸ್ ಮಾಡ್ತವ್ರೆ, ಇಲ್ಲೇ ಬಿದ್ದುಕೊಂಡು ಬಿಟ್ಟಿದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ಏನೆಲ್ಲ ವೀಡಿಯೋ ಮಾಡ್ಕೊಳ್ಬೇಕಂತ ಪ್ಲ್ಯಾನ್ ಏನು ಮಾಡ್ಕೊಂಡಿರಲಿಲ್ಲ, ಬಟ್ ಬಂದಿದ್ದೀನಿ. ತುಂಬ ಬೆವರು ಕೂಡ ಬರ್ತಾ ಇದೆ. ಸೊ ತುಂಬ ಬಿಸಿಲಿದೆ ಯಾರು. ಇವಾಗ ಟೈಮಿಂಗ್ 1:30 ಆಗಿದೆ ಎಕ್ಸಾಕ್ಟ್. ನಾನು ಇನ್ನೂ ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇನ್ನು ಹೋಗಿ ಗೇಮ್ ಲೈವ್ ಎಲ್ಲ ಸ್ಟಾರ್ಟ್ ಮಾಡಬೇಕು, ಊಟ ಮಾಡಬೇಕು, ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ವ್ಲಾಗೆಲ್ಲ ನಾನು ಎಡಿಟ್ ಮಾಡಬೇಕು. ರಾತ್ರಿ ಕೂಡ ಕೆಲಸ ಮಾಡ್ತಾಯಿದ್ದೀನಿ ಇವಾಗ. ಸೊ ತುಂಬ ಎಫರ್ಟ್ ಯಾವಾಗ ಮಾಡ್ತೀರಾ ಪಕ್ಕ ಆವಾಗ ನಿಮಗೆ ಸಕ್ಸಸ್ ಸಿಗೋದು. ಸೊ ಎಲ್ಲ ಗ್ರೇಪ್ಸ್ ಫಾರ್ಮ್ ನೋಡಿದ್ದೀನಿ ಅನ್ಕೊಳ್ತಿದ್ದೀನಿ, ಎಲ್ಲ ಕವರ್ ಆಗಿದೆ. ಸೊ ಸ್ವಲ್ಪ ಏನಾದರೂ ಎಡಿಟಿಂಗ್ ಆಗಿರಲಿ, ಅದು ಇದು ಮಿಸ್ಟೇಕ್ ಆಯ್ತಪ್ಪ ಅಂದರೆ ಖಂಡಿತ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ ಯಾರು. ಸೊ ಮತ್ತು ಟ್ಯಾಕ್ಟ್ರಿ ಕೂಡ ನಾನು ತೋರ್ಸೋಕ್ಕಾಗತ್ತಾ ಇಲ್ವಾ ಗೊತ್ತಿಲ್ಲ. ಟ್ಯಾಕ್ಟ್ರ್ ಕೀ ಎಲ್ಲ ನಾನು ತೋರಿಸಿದೆ ನಿಮಗೆ, ಗ್ಯಾರೇಜಲ್ಲಿ ಹಾಕಿದ್ದೆ. ಸೊ ಪಕ್ಕ ಮತ್ತೊಂದು ಸಲ ನಾನು ಟ್ರ್ಯಾಕ್ಟರ್ ಎಲ್ಲ ತೋರಿಸ್ಕೊಡ್ತೀನಿ. ಟ್ರ್ಯಾಕ್ಟರ್ ಡ್ರೈವ್ ಮಾಡೋದಾಗಿರಲಿ, ಟ್ರ್ಯಾಕ್ಟರ್ಲೆಲ್ಲ ವೀಡಿಯೋ ಮಾಡೋದಾಗಲಿ, ಸ್ಪ್ರೇ ಕೂಡ ತುಂಬ ಕೆಲಸ ಮಾಡಿದ್ದೀನಿ ನಮ್ಮ ಹೊಲದಲ್ಲಿ ನಾನು. ಮೊದಲು ಸ್ಪ್ರೇ ಮಾಡೋದಾಗಿರಲಿ, ಔಷಧಿ ಹೊಡೆಯೋದಾಗಿರಲಿ, ಸೊ ಇದನ್ನೆಲ್ಲ ನಾನೇ ಮ್ಯಾನೇಜ್ಮೆಂಟ್ ಮಾಡ್ತಿದ್ದೆ. ಸೊ ಇವಾಗ ನಮ್ಮ ಡ್ಯಾಡಿ ಎಲ್ಲ ನಮ್ಗೆ ಸಪೋರ್ಟ್ ಮಾಡಿ ಯೂಟ್ಯೂಬ್ನಲ್ಲಿ ಕೆಲಸ ಮಾಡೋಕ್ಕೆ ಟೈಮ್ ಕೊಟ್ಟಿದ್ದಾರೆ. ಸೊ ಸ್ಪೆಷಲಿ ನಾನು ಲಕ್ಕಿ ಅಂತ ನನಗೆ ಅನಿಸುತ್ತಾ ಇದೆ. ಸೊ ಬೇರೆಯವ್ರಿಗೆ ಗೊತ್ತಿಲ್ಲ, ನಾನು ಬೇರೆಯವ್ರ ಬಗ್ಗೆ ಥಿಂಕ್ ಕೂಡ ಮಾಡಲ್ಲ. ಸೊ ಇದಷ್ಟು ಬ್ಯಾಗ್, ಕ್ಯಾಮ್ರಾ ತುಂಬ ಹೆವಿ ಯಾರ್, ಟ್ರೈಪಾಡ್ನ ತೊಗೊಂಡು ಬಂದಿದ್ದೀನಿ. ಸೊ ಬೇರೆ ಎಸೆಸರಿನ ತರಬೇಕಾಗಿತ್ತು. ಸೊ ನೋಡಿ, ಬ್ಯಾಗ್ ಎಲ್ಲ ಬಿಸಿಲಲ್ಲಿ ಬಿದ್ದಿದೆ.
ಸೊ ನಮ್ಮ ಲೇಬರ್ಸ್ ಎಲ್ಲ ಚಿಕ್ಕ ಚಿಕ್ಕ ಸೌತೆಕಾಯಿಗಳನ್ನ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಸೊ ಮನೆಗೆ ಒಯ್ತೀನಿ ನಾನು ಇವಾಗ. ಇದು ಪ್ಯೂರ್ ಆರ್ಗ್ಯಾನಿಕ್ ಯಾರು, ನಾವು ಯಾವುದು ಸ್ಪ್ರೇ ಮಾಡಿಲ್ಲ ಇದಕ್ಕೆ. ಸೊ ಈ ರೀತಿ ಫುಡ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಸ್ವಲ್ಪ ಏನೋ ಡ್ಯಾಮೇಜಸ್ ಆಗಿರುತ್ತೆ, ಚಿಕ್ಕ ಚಿಕ್ಕ ಕೀಟಗಳೆಲ್ಲ ಬಂದಿರುತ್ತೆ. ಸೊ ಇದನ್ನು ಬಿಸಿನಲ್ಲಿ ಕ್ಲೀನ್ ಮಾಡಿಕೊಂಡು ನಾವು ಇದನ್ನು ಯೂಸ್ ಮಾಡ್ಬೋದು. ಸೊ ನೋಡಿ ಯಾವ ರೀತಿ, ಅರೆ ಯಾರು ತುಂಬ ಸ್ಮೂತ್ ಇದೆ, ಟೇಸ್ಟಿ ಕೂಡ ಇರುತ್ತೆ. ಒಂದ್ಸಲ ಟೇಸ್ಟ್ ಮಾಡಲಾ?
ನೈಸ್, ಅದ್ರ ಟೇಸ್ಟ್ ಮಜಾನೇ ಬೇರೆ. ಅದು ಊಟದ ಟೈಮ್ನಲ್ಲಿ ಇದಪ್ಪ ಸಿಕ್ತಂದ್ರೆ ಮಜಾ. ಇವಾಗ ಹೋಗಿ ಟೇಸ್ಟ್ ನೋಡ್ತೀನಿ ಮನೇಲೆ. ಸೊ ಪಕ್ಕ ನೀವು ಕೂಡ ಈ ರೀತಿ ಫುಡ್ನ ತೊಗೊಂಡಿರ್ತೀರ, ಬಟ್ ಮಾಮೂಲಾಗಿ ನೀವು ಸಿಟಿಯಲ್ಲಿ ಇದ್ದೀರಪ್ಪ ಅಂತಂದ್ರೆ ಈ ಟೇಸ್ಟೆಲ್ಲ ನಿಮ್ಗೆ ನೋಡೋಕ್ಕಾಗಲ್ಲ, ನಿಮಗೆ ಈ ಮಜಾ ಸಿಕ್ಕಿರಲ್ಲ. ಸೊ ಫ್ರೆಂಡ್ಸ್, ನಾನು ಹೇಳಿದ್ದೆ ನಿಮಗೆ ನನ್ನ ಆಫೀಸ್ ತೋರಿಸ್ತೀನಿ ಅಂತ. ಸೊ ಗೈಸ್, ಇದೇ ನನ್ನ ಆಫೀಸ್ ರೆಡಿ ಆಗ್ತಾ ಇದೆ. ಸೊ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿಲ್ಲ, ಸ್ವಲ್ಪ ಮನಿ ಪ್ರಾಬ್ಲಮ್ ನನಗೆ. ಸೊ ಪಕ್ಕಾ ಆಗತ್ತೆ, ಇನ್ನು ಕೆಲವೇ ದಿನಗಳಲ್ಲಿ ಆಗತ್ತೆ. ಸೊ ಸರ್ಪ್ರೈಸ್ ಏನಪ್ಪ ಅಂತಂದರೆ, ಒಂದ್ಸಲ ಇಲ್ಲಿಂದ ನೋಡಿ, ಸ್ಟೇ ಅವೇ ಫ್ರಮ್ ಮೀ, ಹಾವಿನ ಫ್ರೀ. ಸೊ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಬೇಕು, ತುಂಬ ದುಡ್ಡು ಬೇಕಾಗತ್ತೆ ಯಾರು. ಮ್ಯಾಕ್ಸಿಮಮ್ ನನಗೆ ಇಲ್ಲಿಂದ ಇದನ್ನ ಕಂಪ್ಲೀಟ್ ಮಾಡ್ಕೊಳ್ಬೇಕಾದ್ರೆ ಒಂದು 2ರಿಂದ 3 ಲಕ್ಷ ಇನ್ನೂ ದುಡ್ಡು ಬೇಕಾಗತ್ತೆ. ಸೊ ತುಂಬ ಇನ್ವೆಸ್ಟ್ಮೆಂಟ್ ಇವಾಗ ಗೇಮಿಂಗ್ ಅದು ಇದು, ನಾನು PC ಬಿಲ್ಲೆಲ್ಲ ಮಾಡಿದ್ದೀನಿ, ಅಲ್ಲಿ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ. ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಡೆಫಿನೆಟ್ಲಿ ಇವತ್ತಿಲ್ಲ ನಾಳೆ ಇನ್ನು ನೆಕ್ಸ್ಟ್ 6 to 7 ಮಂತ್ನಲ್ಲಿ ಕಂಪ್ಲೀಟ್ ಮಾಡ್ಕೋತೀನಿ ಅನ್ಕೋತೀನಿ. ನೋಡೋಣ, ಸ್ವಲ್ಪ ಮೇ ಬಿ ಸ್ವಲ್ಪ ಟೈಮ್ ಆದರೂ ಆಗತ್ತೆ. ಬಟ್ ಆಫೀಸ್ ಇಲ್ಲೇ ಪಕ್ಕ, ನಾನು ವೀಡಿಯೋ ಮಾಡೋದಲ್ಲ ಇಲ್ಲ. ಸೊ ನೇಚರಲ್ಲಿ, ಔಟ್ಸೈಡಲ್ಲಿ, ಒಳ್ಳೆ ಬೆಳಕಿನಲ್ಲಿ ವೀಡಿಯೋ ಪಕ್ಕ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗತ್ತೆ. ಸೊ ಫ್ರೆಂಡ್ಸ್, ನಾನು ವ್ಲಾಗ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಯಾರು, ನಾನು ತುಂಬ ಬ್ಯುಸಿ ಇದ್ದೀನಿ. ಮೂರು ಮೂರು ಚಾನಲ್ನ ಹ್ಯಾಂಡಲ್ ಮಾಡ್ತಾ ಇದ್ದೀನಿ, ಗೇಮಿಂಗ್ ಚಾನಲ್ ಇದೆ. ಸೊ ನನ್ನ ಮೇನ್ ಚಾನಲ್ ಕೂಡ ನಾನು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಬೇಕಾಗಿದೆ. ಸೊ ಸ್ವಲ್ಪ ನಾನು ಮನೆಯಲ್ಲಿ ಪರ್ಸನಲ್ ಕೆಲಸಕ್ಕೆ ಕೂಡ ಬ್ಯುಸಿ ಆಗಿದ್ದೀನಿ, ಮತ್ತು ನನ್ನ ಆಫೀಸ್ ಕೂಡ ತೋರಿಸಿದೆ, ಅಲ್ಲಿ ಕೂಡ ನಾನು ಇವಾಗ ಸ್ಟಾರ್ಟ್ ಮಾಡಬೇಕು ಕೆಲಸ, ತುಂಬ ಕೆಲಸ ಇದೆ ನನಗೆ. ಸೊ ನಾನು ಟ್ರೈ ಮಾಡ್ತೀನಿ ಪ್ರತಿ ವಾರ ಒಂದು ವಿಡಿಯೋ ಈ ರೀತಿಯಾಗಿ ಹೊರಗಡೆ ಔಟ್ಸೈಡ್ ಒಂದು ಹೊಸ ಸ್ಪೆಷಲ್ ನಿಮಗೆ ಏನಾದರೂ ತೊಗೊಂಡು ಬಂದೇ ಬರ್ತೀನಿ. ಪ್ರತಿ ಭಾನುವಾರ ತೊಗೊಂಡು ಬರ್ತೀನಿ ಪಕ್ಕ, ನಾನು ಮಿಸ್ ಮಾಡಲ್ಲ ಅನ್ಕೋತೀನಿ. ಇನ್ ಕೇಸ್ ಮಿಸ್ ಆಯ್ತಂದ್ರೆ ಸಾರಿ, ಯಾರ್ದು ಇದು ತಪ್ಪು ತಿಳ್ಕೊಕ್ ಹೋಗ್ಬೇಡಿ. ಮುಂದಿನ ಟೈಮಿಂದ ಪಕ್ಕ ನಾನು ಮಾಡ್ತೀನಿ. ಈ ಒಂದು ಸಂಡೇ ನೀವು ಈ ಒಂದು ವಿಡಿಯೋ ನಾನು ನೋಡ್ತಾ ಇದ್ರೆ ಸೊ ಖಂಡಿತ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೊಳ್ತಾ ಇದ್ದೀನಿ. ಸೊ ಮತ್ತೊಂದು ಇಂಪಾರ್ಟೆಂಟ್ ಥಿಂಕ್ ಏನಪ್ಪ ಅಂತಂದರೆ, Follow your own way ಯಾರ್. ನಿಮ್ಮ ಬೇರೆ ಯಾರನ್ನ ನೀವು ನೋಡಿಕೊಂಡು ಫಾಲೋ ಮಾಡೋದಾಗಲಿ, ನಿಮ್ಮ ಫ್ಯಾನ್ ಫಾಲೋಯಿಂಗ್ನೇ ನಿಮ್ಮ ಹೀರೋ ಆಗಿರಲಿ, ಬೇರೆ ಯಾರನ್ನೆಲ್ಲ ನೋಡಿರ್ತೀರ ಅವ್ರನ್ನೆಲ್ಲ ಫಾಲೋ ಮಾಡಿ, ಅವ್ರ ವೇಸ್ನ ನೋಡಿ ಫಾಲೋ ಮಾಡಿ. ಬಟ್ ಬೇರೆಯವ್ರನ್ನ ವೇ ಫಾಲೋ ಮಾಡೋದಾಗ್ಲಿ, ಅವನು ಅದೇ ಮಾಡ್ದಪ್ಪ ಅಂದರೆ ನಾನು ಅದನ್ನೇ ಮಾಡಬೇಕಪ್ಪ, ಈ ರೀತಿಯಾಗಿ ಫಾಲೋ ಮಾಡ್ಕೊಕ್ ಹೋಗ್ಬಿಡಿ. ಸೊ ಅವರಲ್ಲಿ ಏನೊಂದು ಇಷ್ಟ ಆಗತ್ತೆ ನಿಮ್ಮಲ್ಲಿ ಅದನ್ನು ಚೂಸ್ ಮಾಡ್ಕೊಂಡು ಮಾಡಿ. ಪ್ರತಿ ಅವ್ನು ಮಾಡ್ದಪ್ಪ ಅಂದರೆ ಇವತ್ತೊಂದು ಹೊಸ ಶೂಸ್ ತೊಗೊಂಡ್ರೆ ನಾನು ಶೂಸ್ ತೊಗೊಳಪ್ಪ, ಈ ರೀತಿಯಾಗಿ ದಯವಿಟ್ಟು ಯಾವತ್ತೂ ಈ ರೀತಿಯಾದ ದೊಡ್ಡ ತಪ್ಪುಗಳನ್ನ ಮಾಡಕ್ಕೆ ಹೋಗ್ಬಿಡಿ. ಸೊ ನಿಮ್ಮದೇ ಆದ ಒಂದು ಪ್ಯಾಷನ್, ನಿಮ್ಮ ಹತ್ರ ಏನೊಂದು ನಾಲೆಜ್ ಇದೆ, ಏನೊಂದು ನಿಮ್ಮಲ್ಲಿ ಏನಾದ್ರು ತಿಳ್ಕೊಂಡಿದ್ದೀರಾ ನೋಡಿ, ಇದನ್ನು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅಂದರೆ ನಾನು ಹೇಳಕ್ಕೆ ಬಯಸ್ತೀನಪ್ಪ ಅಂತಂದರೆ, ನಿಮ್ಮಲ್ಲಿ ಮೊಟ್ಟ ಮೊದಲು ಯಾವ ಕ್ರೇಜ್ ಇದೆ, ನಿಮ್ಮಲ್ಲಿ ಏನೊಂದು ಪ್ಯಾಷನ್ ಇದೆ, ಇದನ್ನು ಸರ್ಚ್ ಮಾಡ್ಕೊಳ್ಳಿ. ಇದಕ್ಕೆ ಟೈಮ್ ಬೇಕಾಗತ್ತೆ. ಸೊ ಪಕ್ಕ ಇನ್ ಡೀಟೇಲ್ ಆಗಿ ನೀವು ಕುತ್ಕೊಂಡು ಒಂದ್ಸಲ ನಿಮ್ಮ ಬಗ್ಗೆನೇ ಥಿಂಕ್ ಮಾಡ್ತಾರೆ, ಯಾರು ನಾನು ಏನು ಮಾಡಿದ್ರೆ ಕರೆಕ್ಟ್ ಆಗಿರುತ್ತೆ. ಸೊ ಇವಾಗ ಇಂಜಿನಿಯರಿಂಗ್ನ ಮಾಡ್ತಾಯಿದ್ದೀರಾ ಅಥವಾ ಬೇರೆ ಏನೆಲ್ಲ ಒಂದು ಕೆಲಸ ಮಾಡ್ತಾಯಿದ್ದೀರಾ, ನಾನು ಮಾಡ್ತಾಯಿದ್ದೀನಿ ಇದು ಕರೆಕ್ಟ್ ಇದೆಯಾ ಅಂತ ನೀವು ಒಂದ್ಸಲ ಥಿಂಕ್ ಮಾಡಿದಾಗ ನಿಮ್ಗೆ ಅನಿಸುತ್ತೆ, ಸೊ ಎಸ್ ನಾನು ಎಕ್ಸಾಕ್ಟ್ಲಿ ರೈಟ್ ಮಾಡ್ತೀನಿ, ನಾನು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ನಿಮ್ಮ ಮೇಲೆ ನಂಬಿಕೆ ಇತ್ತಪ್ಪ ಅಂದರೆ ಖಂಡಿತ ನೀವು ಸಕ್ಸಸ್ ಆಗ್ತೀರಾ. ಇನ್ನು ನೆಕ್ಸ್ಟ್ ನಾನು ಮಾಡ್ತಾಯಿದ್ದೀನಿ ಇದು ಕರೆಕ್ಟ್ ಇಲ್ಲ, ನಾನು ಬೇರೆ ವೇನ ಚೇಂಜ್ ಮಾಡಬೇಕು ಅಂತ ಯಾವಾಗ ಅನಿಸುತ್ತೆ. ಸೊ ನೀವೊಂದು ಅಟ್ಲೀಸ್ಟ್ ಒಂದು ಒಳ್ಳೆ ರೂಲ್ನ ಅಥವಾ ಒಂದು ಒಳ್ಳೆ ಏನೊಂದು ಪ್ಯಾಷನ್ ಇಟ್ಕೊಂಡು ಹೋಗ್ತಾ ಇದ್ದೀರಾ, ಬಟ್ ನಿಮಗೆ ಈ ರೀತಿ ಯಾವಾಗ ಥಿಂಕಿಂಗ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸೊ ಆವಾಗ ನೀವು ಲೈಫಿನಿಂದ ಒಂದು ಹೆಜ್ಜೆ ಹಿಂದೆ ಇಡ್ತಿದ್ದೀರ ಅನ್ಕೋತಾ ಇದ್ದೀನಿ. ಸೊ ಆ ರೀತಿ ಬೇಡ, ನಿಮ್ಗೆ ಏನೊಂದು ಇಷ್ಟ ಇರುತ್ತೆ, ನೀವು ಅದರಲ್ಲಿ ಖಂಡಿತ ಸಕ್ಸಸ್ ಆಗೇ ಆಗ್ತೀರಾ. ಯಾವಾಗ ಕಾನ್ಸಂಟ್ರೇಟ್ ಕೊಟ್ಟು ಕೆಲಸ ಮಾಡ್ತೀರಾ ಪಕ್ಕ ಆವಾಗ ನಿಮ್ಮಿಂದ ಸಕ್ಸಸ್ ಆಗೇ ಆಗ್ತೀರಾ. ಸೊ ಹೀಗಾಗಿ ನಿಮ್ಮ ಓನ್ ಪ್ಯಾಷನ್ನ ಫಾಲೋ ಮಾಡಿ, ಯಾವತ್ತೂ ಹಿಂದೆ ಹೆಜ್ಜೆ ಇಡಕ್ಕೆ ಹೋಗ್ಬಿಡಿ. ನಾನು ಏನು ಮಾಡ್ತಾಯಿದ್ದೀನಿ ಕರೆಕ್ಟ್ ಮಾಡ್ತಿದ್ದೀನಿ ಅಂತ ನಿಮ್ಮ ಮನಸ್ಸಲ್ಲಿ ಯಾವತ್ತೂ ಈ ಒಂದು ಕ್ವಶನ್ ಬರಬಾರ್ದು. ಸೊ ಕಂಟಿನ್ಯೂ ಆಗಿರಿ, ನಿಮ್ಗೇನು ಇಷ್ಟ ಆಗುತ್ತೆ ಅದನ್ನೇ ಮಾಡಿ. ಸೊ ಬೇರೆಯವ್ರು ಯಾರೂ ಮಾತು ಕೇಳಕ್ಕೆ ಹೋಗ್ಬಿಡಿ, ನಿಮ್ಗೇನು ಇಷ್ಟ ಅದನ್ನೇ ಫಾಲೋ ಮಾಡಿ. ಬಟ್ ಆ ಕಾನ್ಸಂಟ್ರೇಟ್ ಇಟ್ಟು ತುಂಬ ಒಂದು ಹಾರ್ಡ್ಲಿ ಕೆಲಸ ಮಾಡಿ, ನಿಮ್ಮ ಮನಸ್ಸಿಂದ ಕೆಲಸ ಮಾಡಿ, ಖಂಡಿತ ಸಕ್ಸಸ್ ಸಿಗತ್ತೆ. ಸೊ ಸಿಗೋಣ ಅಂತೆ ಮತ್ತೆ ನಮ್ಮ ಮುಂದಿನ ವ್ಲಾಗ್ ವೀಡಿಯೋನಲ್ಲಿ ಮುಂದಿನ ಸಂಡೇ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ಬಾಯ್.